ನಮಸ್ಕಾರ ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಾ ಈ ದೃಶ್ಯಗಳು ಕಂಡು ಬಂದಿದ್ದು ರಾತ್ರಿ ಹನ್ನೆರಡೂವರೆ ಒಂದು ಗಂಟೆ ಸಮಯದಲ್ಲಿ. ಏನು ಜನ ಅಂದರೆ ಜನ ಎಷ್ಟರ ಮಟ್ಟಿಗೆ ಅಂದರೆ ಆ ಒಂದು ಸಂತೋಷಕ್ಕೆ ಪರಿವೇ ಇಲ್ಲ. ನೀವು ನೋಡ್ತಾ ಇರ್ಬೋದು, ರಾತ್ರಿ ಸಮಯ ಅದು ಒಂದು ಗಂಟೆ ಮಧ್ಯರಾತ್ರಿ ಸಮಯದಲ್ಲಿ ಈ ರೀತಿಯಾಗಿ ಕುಣಿತಾರೋದಂದ್ರೆ ಯಾಕೆಂದರೆ ನಮ್ಮ ಬಂಗ R C B Royal Challengers Bengaluru T twenty ಪಂದ್ಯದಲ್ಲಿ ಜಯಗಳಿಸಿದ ಸಂದರ್ಭದಲ್ಲಿ ಕುಣಿದಂಥ ಜನ ಆ ಒಂದು ಜಯಗಳಿಸಿದ್ದಕ್ಕೆ ಸಂತೋಷನ ಸಂಭ್ರಮಿಸ್ತಾ ಇರುವಂಥದ್ದು. ಈ ಒಂದು ದೃಶ್ಯ ಕಂಡು ಬಂದಿದ್ದು ನಮ್ಮ ಬಂಗಾರಪೇಟೆಯಲ್ಲಿ ಕುವೆಂಪು ವೃತ್ತದಲ್ಲಿ ಸೇರಿದ್ದಂಥ ಜನ ಇವರು. ಒಂದು ಗಂಟೆ ಒಂದೂವರೆ ತನಕ ಜನ ಫುಲ್ ಆಟ, ಫುಲ್ ಒಂದು ಸಂಭ್ರಮಾಚರಣೆ ನಡೀತು. ಎಷ್ಟರ ಮಟ್ಟಿಗೆ ಅಂದರೆ ಈ ಒಂದು ಸನ್ನಿವೇಶಗಳನ್ನ ತಿಳ್ಕೊಂಡ್ರೆ ಮೈ ರೋಮಾಂಚನವಾಗುತ್ತೆ. ಅವತ್ತಿನ ದಿನ ಪೂರ್ತಿ ಇದೇ ರೀತಿಯಾಗಿ ಎಲ್ಲ ಕಡೆನೂ ಆಚರಿಸಿದ್ರು ಅಂತ. ಹಂಗೆ ನಮ್ಮ ಬಂಗಾರಪೇಟೆಯಲ್ಲೂ ತುಂಬ ವಿಜೃಂಭಣೆಯಿಂದ ಈ ಒಂದು ಸಂಭ್ರಮಾಚರಣೆ ಆಚರಿಸಲಾಯಿತು. ಯಾರೆಲ್ಲ R C B fans ಇದ್ದೀರೋ ಅವರು Jai R C B ಅಂತ ಕಾಮೆಂಟ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ, Jai R C B.